ಹೆಂಗೈತ್ರಿ ಇವತ್ತಿನ ವ್ಯಾಪಾರ? ಡಲ್ ಐತಿ. ಐವತ್ತು ಸಾವಿರ ನೋಡ ಸರ್, ಈ ಮರಿ ಐವತ್ತು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ.
ಅಲ್ಲಲ್ಲೇ ಒಂದು ಹದಿಮೂರು ಕಣಗೈತೆ.
ನೋಡ ಸರ್, ನಾಲ್ಕಲ್ಲೇ ಬೈಕಿಂಗ್ ಕಣ ಆಗೈತೆ ಅಂತ ನೋಡ್ರಿ ಮರಿಗೆ.
ಬಾರಿ ಇವತ್ತ ಅವ್ರ ಹೆಂಗಂತಾರ ಹಂಗ ಕೊಡ್ತಾರೆ.
ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಬಂದಿದ್ದು ಕೆರೂರು ಮಾರ್ಕೆಟ್ಗೆ. ದೋಸ್ತರು ನೋಡ್ತಿರ್ಬೋದು, ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡೋದ್ರ. ಆ ನೋಡೋಣ ಬರ್ರಿ, ಇವತ್ತಿನ ವಿಡಿಯೋದಾಗ ಮರಿ ಯಾವ ತರ ಬಂದು ನೋಡೋಣ ಅಂತ. ಬರ್ರಿ, ಈ ಕಡೆ ದೊಡ್ಡ ಮರಿಯಿಂದ ನಾವು ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ಇಲ್ಲೆಲ್ಲ ನೋಡ್ತಿರೋದು ಯಾಗ ಮತ್ತೆ ಇಲ್ಲೆಲ್ಲ ಬಂದ ನೋಡ್ರಿ. ಇಲ್ಲೊಂದ್ ಮರಿ ಐತ್ ನೋಡೋಣ, ಸ್ವಲ್ಪ ಕೊಂಬ್ ಇದಾಗೈತ್ ನೋಡೋಣ. ಇಲ್ಲೊಂದ್ ಐತ್ ಬರ್ರಿ. ಬಲ್ಲ ಆ ಬಲ್ ಮರಿ ನೋಡ್ರಿ, ಇದು ನೋಡ್ತಿರ್ಬೋದು. ಅಣ್ಣ ಎಷ್ಟಲ್ಲ ಇದು?
ಆರಲ್ಲ ಐತಲ್ಲ.
ಆರಲ್ಲಿ ಆರಲ್ಲಿ ಬಂದ್ ಎಷ್ಟು ತಿಂಗಳ ಐತನ?
ಈಗ ಒಂದು ಮೂರು ತಿಂಗಳು ಅದನ್ನ.
ಮೂರ್ ತಿಂಗಳ ಐತೆ. ನಾನು ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಇದಕ್ಕೆ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ. ಆ, ಆಟದ ಮರಿ ನಾನು ಕಣ್ಣಾಗಿನಾಗ್ಯಾವನ?
ಅಲ್ಲ ಆಗ್ಯಾವಣ.
ಅಲ್ಲಾಗ ಆಗ್ಯಾವ ಅಂದ್ರೆ ನಾಲ್ಕಲ್ಲಾಗ ಆಗ್ಯಾವನ?
ಎರಡಲ್ಲೇ ಆಗ್ಯಾವಣ, ನಾಲ್ಕಲ್ಲೇ ಆಗಿಲ್ಲ ನಾಲ್ಕು.
ನಾಲ್ಕಲ್ಲಾಗ ಆಗಿಲ್ಲ. ಹ್ಮ್ ಯಾರ ಕೇಳಕತ್ತಾರೇನ್ರಿ ವ್ಯಾಪಾರ?
ಇಲ್ಲ, ಕೇಳಿಲ್ಲ ಈಗ.
ಇನ್ನ ಕೇಳಿ ಈಗ ಬಂದಿರನ? ಇನ್ನ ಕೇಳಿ ಈಗ ಬಂದಾರಂತ ನೋಡ್ರಿ ಮಾಲಕ್. ವಾಪಸ್ ಇಲ್ಲಿ ಒಂದ್ ಐತ್ ನೋಡ್ರಿ, ಇದು ಚಿಕ್ಕ ಏನ ಇದು ಎಷ್ಟಲ್ಲ? ಇದು ಆರಲ್ಲಿ. ಏನ್ ಹೇಳ್ತೀರಿ ವ್ಯಾಪಾರ?
ನಲ್ವತ್ತೈದು ಸಾವಿರ.
ನಲವತ್ತೈದು ಸಾವಿರ. ಯಾರ ಕೇಳತ್ತಾರನ್ರಿ? ಎಷ್ಟು ತನಕ ಕೇಳ್ತಾರ? ಮೂವತ್ತೈದರ ಮಟ್ಟ ನಡದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ನೀವು?
ಮೂವತ್ತೆಂಟು.
ಮೂವತ್ತೆಂಟು ನೋಡ್ರಿ, ಇದು ಆರಲ್ಲಿ ಮರಿ ಮೂವತ್ತೆಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಬರ್ರಿ, ಇಲ್ಲೊಂದ್ ಐತಿ ಬರ್ರಿ. ಇದು ಮರಿ ಚೆನ್ನಾಗೈತಿ ನೋಡ ಸರ್. ಹಾ, ಎಷ್ಟಲ್ಲ ಇದು?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದು ಎಷ್ಟು ತಿಂಗಳ ಆಯ್ತನ? ಒಂದೂವರೆ ತಿಂಗಳ. ಏನ್ ಹೇಳತ್ತೀರಿ ನೀವು ವ್ಯಾಪಾರ? ನಲವತ್ತೈದು. ಆಟದ ಮರಿ ನಾನು ಕಣಾಗೈತಿ? ಕಣಾಗಿಲ್ಲ, ಒಟ್ಟು ಆಡತ್ ಮರಿ. ಕಣಾಗಿಲ್ಲ ಅಂತಾರ, ಒಟ್ಟು ಆಡತ್ ಅಂತಾರ ನೋಡ್ರಿ ಮರಿ. ಆ ಯಾರ ಕೇಳತ್ತಾರ ಏನ್ ವ್ಯಾಪಾರ? ಎಷ್ಟು ತನಕ ಕೇಳ್ತದೆ? ಮೂವತ್ತು ಐದರ ಮಟ್ಟ ನಡೆದೈತಿ ನೋಡೋ ಶ್ರೀ ಮರಿ, ಮೂವತ್ತೈದರ ಮಟ್ಟ ನಡೆದ ನೋಡ್ರಿ. ಮತ್ತ ಫೈನಲ್ ಏನಾದ್ರು ಕೊಡ್ತೀನಿ? ನಲವತ್ತು ಸಾವಿರ. ನಲವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಮರಿ. ಎರಡಲ್ಲ ಗಡ್ಡೆ ಚಲೋ ಐತಿ ನೋಡಸ್ದ್ರ, ತೋಳಕ್ ಗಡ್ಡಿ ಇಲ್ಲ. ಆ ಯಾವ ಇದು ಮರಿ?
ನರ್ಗುಂದ.
ನರಗುಂದ. ನರಗುಂದದ ಅಂತ ನೋಡ್ರಿ. ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ರಿ.
Seven four zero six nine two six seven one seven.
Seven four zero six nine two six seven one seven ನೋಡ ಸರ್, ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನರಗುಂದದ್ ನೋಡ್ರಿ ಮರಿ. ಇಲ್ಲೊಂದ್ ಮರಿ ಐತಿ ನೋಡ ಸರ್. ಇದು ಕೊಡೋದೇನ ತಗೊಂಡ್ರೆ? ಕೊಡೋದ. ಏನ್ ಹೇಳ್ತೀರಿ ಇದು ವ್ಯಾಪಾರ? ಮೂವತ್ ಸಾವಿರ. ಮರಿಕುರಿ ಇಲ್ಲ? ಆ ಮರಿಕುರಿ ಐತಿ ಅಂತ ನೋಡ್ರಿ. ಮೂವತ್ತು ಸಾವಿರ ವ್ಯಾಪಾರ ಹೇಳತ್ತಾರ ಮಾಲಕ್ರ. ಆ ಯಾರ ಕೇಳತ್ತಾರನ? ಎಷ್ಟು ತನ ನಡೈತಿ? ಇಪ್ಪತ್ ಇಪ್ಪತ್ತೊಂದರ ತನ ನಡೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ತೈದು ಆರು.
ಇಪ್ಪತ್ತೈದು ನೋಡ ಸರ್, ಈ ಮರಿ ಇಪ್ಪತ್ತೈದು ಸಾವಿರ ಆದ್ರ ಕೊಡ್ತಾರ ಅಂತ ನೋಡ್ರಿ. ಮರಿ ಚಲೋ ಐತಿ ನೋಡ್ರಿ, ಗಡೆ ನೀಟ್ ಐತಿ ನೋಡಕ ಮರಿ, ಬಿಗ್ ಸೈಜ್ ಐತಿ. ವಾಪಸ್ ಈ ಕಡೆ ಎಲ್ಲ ನೋಡಂ ಬರ್ರಿನ. ಇಲ್ಲೊಂದ್ ಮರಿ ನೋಡ್ರಿ, ಫುಲ್ ಗೆರಿ ಬಿದ್ದೈತಿ ನೋಡ್ರಿ. ಇದನ್ ಕೇಳಂಬರ್ರಿ, ವ್ಯಾಪಾರ ನಡ್ದೈತಿ ನೋಡ್ರಿ ಇಲ್ಲಿ. ಹಿಂಗ್ ಕೇಳತ್ತಿ ಸಗುರ?
ಇನ್ನ ಕೇಳಿಲ್ಲ.
ಕೇಳಿಲ್ಲ. ಎಷ್ಟನ?
ನಾಲ್ಕಲ್ಲ.
ನಾಲ್ಕಲ್ಲಿ ಏನೇನು ನಾಲ್ಕಲ್ಲಿ ಮರಿ ಅಂತ ನೋಡ್ರಿ. ಇದು ಫುಲ್ ಗೆರಿ ಪರಿ ಬಿದ್ದಾವ ನೋಡ್ರಿ ಇಲ್ಲಿ. ಬೆಳಿಕಾಲ ಐತಿ. ಏನ್ ಹೇಳ್ತೀರಿ ವ್ಯಾಪಾರ ಇದು?
ಮೂವತ್ತೈದು.
ಮೂವತ್ತ ಐದು.
ಐದು.
ಆಟದ ಮರಿ ಏನೇನು ಕಣ ಏನಾಗ ಎಸಗನ
ನನ್ನ ಅಂತ ಆಗಿಲ್ಲ.
ನಿಮ್ ತಲೆಗಿಲ್ಲ. ಮತ್ ಗೆರಿ ಪರಿ ಬಿದ್ದವ, ಅದಕ್ಕೆ ಕೇಳಿದೆ.
ಬೇರೆ ಕಡೆ
ಅವ್ರ ಕಡೆ ಏಸಗನ ಅವ್ರ ಕಡೆ ಕಣ?
ಅವ್ರು ಕೂಡ ನಾಲ್ಕೈದು ಕಣ ಈಗ.
ನಾಲ್ಕೈದು ಕಣ ನೋಡೋಸ್ರ, ನಾಲ್ಕೈದು ಕಣ ಅದಂತ ಮರಿ ನೋಡೋಸ್ರ. ಆ ವ್ಯಾಪಾರ ನಡದತ್ತೇನ್ರಿ? ಎಷ್ಟು ತನಕ ಕೇಳ್ತದ್ರಿ ಮಾಲಕ್ರ?
ಅವರು ಮೂವತ್ತೆರಡು ಮಟ ಕೇಳಿದ್ರು.
ಮೂವತ್ತೆರಡರ ಮಟ್ಟ ಕೇಳಾಕತ್ತಾರ. ಮತ್ ಫೈನಲ್ ಏನ್ ಬಂದ್ರೆ ಕೊಡ್ತೀರಿ?
ಆಮೇಲೆ ಮೂವತ್ತ್ಮೂರು ಮೂವತ್ತ್ನಾಲ್ಕು ಮಟ.
ಮೂವತ್ಮೂರು ಅಥವಾ ಮೂವತ್ನಾಲ್ಕು ಸಾವಿರ ನೋಡೋಸ್ರ. ಮೂವತ್ಮೂರು ಅಥವಾ ಮೂವತ್ನಾಲ್ಕು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಆಟದ ಮರಿ ಸ್ವಲ್ಪ ಸೊರಗೈತಿ, ತೂಕ ಮಾಡ್ಕೋಬೇಕು. ತೂಕ ಮಾಡ್ಕೊಂಡ್ ರೆಡಿ ಆಗತ್ತೆ ಮರಿ. ಇಲ್ಲೊಂದ್ ಮರಿ ಐತಿ ನೋಡ ಸರ್. ಅಣ್ಣ, ಎಷ್ಟಲ್ಲ ಇದು? ಎಷ್ಟಲ್ಲ ಮರಿ?
ಎಟ್ಟಲ್ಲ.
ಎಂಟಲ್ಲ. ಎಂಟಲ್ಲ ಎಷ್ಟು ತಿಂಗಳ ಐತೆ?
ಒಂದು ಒಂಬತ್ತು ತಿಂಗಳ.
ಒಂದ್ ಒಂಬತ್ತು ತಿಂಗಳ. ಆಟದ ಮರಿ ಏನೇನು? ಕಣಗಿನ ಆಗ್ಯಾವ್ರಿ?
ಮೊದಲಾಗ್ಯಾವ, ಈಗ ಎಟ್ಟಲ್ಲಾಗ ಆಗಿಲ್ಲ.
ಆರಲ್ಲ ಆಗ್ಯಾವ. ಆರಲ್ಲ ಕಣ ಆಗ್ಯಾವ ಅಂತ ನೋಡ್ರಿ. ಆ ಮರಿ ಚೆನ್ನಾಗತ್ ನೋಡ್ರಿ ಗಡ್ಡೆಗಲ್ಲ. ಯಾವ್ರದ್ದೇನಿದೆ?
ಕುಂತಾರ.
ಗುಮ್ತಾರ್. ಗುಮ್ತಾರ್ದಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕ?
ಅರವತ್ತೈದು.
ಅರವತ್ತೈದು. ಆ ಯಾರ ಕೇಳಾಕತ್ತಾರ ನಿಮ್ಮ ಮಲಕ?
ಕೇಳ್ತಾರ.
ಎಷ್ಟು ತನ ನಡದ್ರಿ?
ಮೂವತ್ತೈದು.
ಮೂವತ್ ಮೂವತ್ತೈದರ ತನ ನಡದೈತಿ. ಮ್ಯಾನ್ ನಡದೈತಿ. ಮೂವತ್ತೈದರ ಮ್ಯಾನ್ ನಡದಂತ ನೋಡ್ರಿ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ ನಾ?
ನಮ್ದು ಐವತ್ತಾರು ಕೊಡುದು.
ಐವತ್ತು ಸಾವಿರ ನೋಡ ಶ್ರೀ ಮರಿ ಐವತ್ತು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಯಾರ ಬೇಕಾದ್ರ ಅವ್ರ ಅಣ್ಣಾರ ಕಾಂಟ್ಯಾಕ್ಟ್ ಮಾಡ್ಬೋದು. ಆ, ನಿಮ್ ನಂಬರ್ ಹೇಳ್ರಿ. ನಿಮ್ ನಂಬರ್ ಹೇಳ್ರಿ.
ತೊಂಬತ್ತಾರು.
ತೊಂಬತ್ತಾರು.
ಎಂಬತ್ತಾರು.
ಎಂಬತ್ತಾರು.
ಐವತ್ತೊಂದು.
ಐವತ್ತೊಂದು.
ಮೂವತ್ತೇಳು.
ಮೂವತ್ತೇಳು.
ತೊಂಬತ್ತು.
ತೊಂಬತ್ತು. ನೋಡ ಸರ್, ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಗುಮ್ತಾರದಂತ ನೋಡ್ರಿ ಮರಿ.
ಸರಿ.
ಇಲ್ಲ ಇಲ್ಲ,
ಇಲ್ಲೊಂದ್ ಮರಿ ವ್ಯಾಪಾರ ನಡದತ್ ನೋಡ್ರಿ. ಅಣ್ಣ, ಎಷ್ಟಲ್ಲ?
ಆರಲ್ಲ ಆರಲ್ಲ.
ಆರಲ್ಲ. ಏನ್ ಹೇಳ್ತೀರಿ ವ್ಯಾಪಾರ?
ಅದಕ್ಕೆ ಮೂವತ್ತೆಂಟನ.
ಮೂವತ್ತೆಂಟು. ಮಾಲಕರು ಕೇಳಾಕತ್ತಿದ್ದಂಗಿದ್ರ ಎಷ್ಟು ತನಕ ಕೇಳಿದ್ರಿ?
ಕೇಳಾಕ ಮೂವತ್ತೊಂದು ಸಾವಿರ ಕೇಳಾಕತ್ತಾರ.
ಮೂವತ್ತೊಂದರ ತನಕ ಕೇಳಿದ್ರ. ಮತ್ತೆ ಫೈನಲ್ ನೀವೇನ್ ಹೇಳಿದ್ರಿ?
ಮೂವತ್ತೈದರ ಮ್ಯಾಗ.
ಮೂವತ್ತೈದರ ಮ್ಯಾಗ ಹೇಳಂದ್ರಿ ನೋಡ ಸರ್. ಮೂವತ್ತೈದರ ಮ್ಯಾಗ ಹೇಳಂದ್ರ ನೋಡ್ರಿ. ಇದು ಯಾವ್ರದ್ದೇನಿದು?
ಇದು ಬೆಳಿಗ್ಗೆದಣ.
ಬೆಳಗಿದ ಆಟದ ಮರಿ ಏನೇನ್?
ಹಾಂ, ಆಡೋದು ಮರಿ.
ಕಣ ಏನಾಗನ?
ಬೇಕಾದಂಗೆ ಹಚ್ಕೊಡಿ. ಹಾಂ, ನಾಲ್ಕಲ್ಲ ಬೇಕು.
ಎಸ್ಗನ್ ಕಣ? ನಾಲ್ಕಲ್ಲೇ ಬೈಕಿಂಗ್ ಕಣ ಐತೇನ?
ಬೇಕು. ಬೇಕು ಬೇಕು.
ನೋಡ ಸರ್, ನಾಲ್ಕಲ್ಲೇ ಬೈಕಿಂಗ್ ಕಣ ಆಗೈತೆ ಅಂತ ನೋಡ್ರಿ ಮರಿಗೆ. ಆ, ಯಾವ ಹೆಸರು ಮ್ಯಾಗ ಆಡಸ್ತೀರಿ?
ಇದು ಬ್ಯಾಂಕ್ ಬರೋದು ಮನ್ನಿಕೆರೆ ಆಡ್ತಾರೆ.
ಬೆಂ ಬೆಂಕಿ ಬಬಲಾದಿ.
ಮನ್ನಿಕೆರೆ.
ಮನ್ನಿಕೆರೆ. ಬೆಂಕಿ ಬಬಲಾದಿ ಮನ್ನಿಕೆರೆ ಅಂತ ಆಡ್ತನ ಆಡ್ತಂತ ನೋಡ್ರಿ. ಅದೇ ಮರಿ ಇದು. ಆ ಫೈನಲ್ ಎಷ್ಟು ಬಂದ್ರ ಮೂವತ್ತೈದರ ಮ್ಯಾಗ ಬಂದ್ರೆ ಕೊಡ್ತೀನ?
ಐದು ಮ್ಯಾಗ ಬಂದ್ರೆ ಕೊಡು.
ಮೂವತ್ತೈದರ ಮ್ಯಾಗ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಯಾರು ಬೇಕಾದ್ರೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ಏ, ನಿಮ್ ನಂಬರ್ ಹೇಳ್ರಿ.
Seven double three eight double one double six one eight.
Seven double three eight double one double six one eight. ನೋಡಸ್ರ, ಹಂಗೆ ಯಾರು ಬೇಕೋ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಸ್ರ. ಬೈಕಿಂಗ್ ಕನ ಆದಂತ ಮರಿ ಐತಿ ನೋಡಸ್ರ. ಯಾರು ಬೇಕಾದ್ರೆ ಅವ್ರ ಅಣ್ಣವ್ರು ಕಾಲ್ ಮಾಡಿ ಕೇಳ್ಬೋದು.
ಇಲ್ಲೊಂದ್ ಮರಿ ಐತ್ ಬರ್ರಿ ದೋಸ್ತ. ಮಲಕ್ರ ಎಷ್ಟಲ್ಲಿದೆ? ನಾಲ್ಕಲ್ಲ ನಾಲ್ಕಲ್ ಮರಿ ಅಂತ ನೋಡ ಸರ್. ಒಳ್ಳೆ ತೂಕ ಐತಿ ನೋಡ್ರಿ. ನೋಡ್ತಿರ್ಬೇಕು ಗಡ್ಡೆ ಗಿಡ್ಡೆಗೆಲ್ಲ. ಆಟದ ಮರಿ ಏನೇನ ಕಣಗಿನಾಗೇನ ಎಸಲ ಹಾಲಲ್ಲ ಈಗ ಎರಡಲ್ಲಿ ನಾಲ್ಕಲ್ಲಿ ಹಾಕಿಲ್ಲೇನ? ಎರಡಲ್ಲಿ ಹಾಕಿಲ್ಲ ಅಂತ ನೋಡಿ. ಹಾಲಲ್ಲಿ ಕಣ್ಣಾಗ್ಯಾವ ಅಂತ. ಏನ್ ಹೇಳತ್ತೀರಿ ನೀವು ವ್ಯಾಪಾರ? ಅರವತ್ತೈದು. ಹ್ಮ್ ಯಾವ್ರದೇನ? ಶಿಶಿನಾಳ. ಶಿಶಿನ ಶಿಶಿನಳ್ಳಿ ಶಿಶಿನಳ್ಳಿದಂತ ನೋಡ್ರಿ. ಮರಿ ಚೆನ್ನಾಗೈತಿ ನೋಡಸ್ದ್ರ. ಆ ಯಾರ ಕೇಳತ್ತೇನ್ರಿ ವ್ಯಾಪಾರ? ಇನ್ನ ಯಾರ ಕೇಳಿಲ್ಲ. ಮತ್ತೆ ಫೈನಲ್ ಏನ್ ಟಾರ್ಗೆಟ್ ಬಂದ್ರೆ ಕೊಡ್ಬೇಕಂತಿದ್ರಿ? ನಲ್ವತ್ ಐವತ್ತರ ಮೇಲೆ ಬಂದ್ರ ನೋಡಸ್ರ. ಐವತ್ತರ ಮೇಲೆ ಬಂದ್ರ ಕೊಡ್ತಾರಂತ ನೋಡಸ್ರಿ. ನೋಡಸ್ರಿ ಮರಿ ಮರಿ ಚೆನ್ನಾಗೈತಿ ನೋಡಸ್ರ. ಒಳ್ಳೆ ತೂಕ ಐತಿ, ತೊಳಕ್ ಅಡ್ಡಿಲ್ಲ. ಇವತ್ ಮರಿ ದೊಡ್ಡ ದೊಡ್ಡ ಒಂದ ನೋಡ್ರಿ. ಎಲ್ಲ ಓಪನ್ ನಾಲ್ಕಲ್ಲಿ ಆರಲ್ಲಿ ಎಲ್ಲ ಒಂದೇ ನೋಡ್ರಿ.
ಹಾ, ಒಂದ್ ಸ್ವಲ್ಪ.
ಇಲ್ಲಿ ವ್ಯಾಪಾರ ನಡ್ದತ್ ನೋಡ್ರಿ. ಬಿಗ್ ಸೈಜ್ ಐತಿ ನೋಡ್ರಿ ಹಾಳದೊಳಗ.
ದೂರ ಆತ ವ್ಯಾಪಾರ ಆಗ್ಲಾರ ಹೇಳ್ಕೊ ಕುಂದ್ರಬೇಡ. ಅಲ್ಲಿ ವ್ಯಾಪಾರ ಆವಾಗ ಹೇಳಿ ಹಿಂಗೈತಿ ಹಿಂಗಿಲ್ಲ ಅಂತಂದ್ರೆ.
ಮಾಲಕ್ರ ಎಷ್ಟಲ್ಲಿ ಇದು?
ಆರಲ್ಲ ಆರಲ್ಲ.
ಆರಲ್ಲಿ. ಆರಲ್ಲಿ ಎಷ್ಟ್ ತಿಂಗಳ ಐತನ? ಎರಡೂವರೆ ತಿಂಗಳ ಐತನೇನ? ಏನ್ ಹೇಳ್ತೀರಿ ನೀವು ವ್ಯಾಪಾರ?
ಇಪ್ಪತ್ತಾರು ಹೇಳ್ತೀವಿ.
ಇಪ್ಪತ್ತು ಸಾವಿರ. ಆಟದ ಮರಿ ಏನೇನ? ಆ ಕಣಗಿನ ಆಗ್ಯಾವನ?
ಎರಡಲ್ಲ ಸೆಕೆಂಡ್ ಆಗೈತೆ.
ಎಷ್ಟಲ್ಲ ಆಗ್ಯಾನ?
ಎರಡಲ್ಲ ಸೆಕೆಂಡ್ ಆಗೈತೆ.
ಎರಡಲ್ಲಾಗ ಎರಡಲ್ಲಾಗ ನಂಬರ್ ಆಗೈತಿ. ಎರಡಲ್ಲಿ ನಂಬರ್ ಆಗೈತಿ ಅಂತ ನೋಡ್ರಿ. ಬಿಗ್ ಸೈಜ್ ಐತಿ. ಆ ಯಾರ ಕೇಳತ್ತಾರ ಏನ್ ವ್ಯಾಪಾರ? ಎಷ್ಟ್ರ ಮಟ್ಟ ಕೇಳತ್ತಾರ?
ನಲ್ವತ್ತರ ತನಕ ಕೇಳತ್ತ.
ನಲವತ್ತರ ಮಟ್ಟ ಕೇಳತ್ತಾರ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಅರವತ್ತು ಬಂದ್ರೆ ಕೊಡ್ತೀವಿ.
ಅರವತ್ತು ಸಾವಿರ ನೋಡ್ರಿ ಸರ್. ಫೈನಲ್ ಅರವತ್ತು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಹಾಳು ಮರಿದ್ದು ಯಾವ ಸೈಜ್ ಐತಿ ನೋಡ್ರಿ. ಆ, ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ.
Seven zero one nine four one three six one seven.
Seven zero one nine four one three six one seven ನೋಡ್ರಿ ಸರ್. ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾವ್ದೇನಿದು? ನಿಲ್ಗುಂದ. ನಿಲ್ಗುಂದದ ಅಂತ ನೋಡ್ರಿ ಮರಿ. ಹಾಳು ಮರಿ ತೊಳ ಕಡ್ಡಿಯಲ್ಲಿ ಬಿಗ್ ಸೈಜ್ ಐತಿ ನೋಡ್ರಿ ಸರ್. ಬರ್ರಿ ನಂಗ ಎಳಗಮ್ ರೇಟ್ ಕೇಳಂಬರ್ರಿ. ಇಲ್ಲೆಲ್ಲ ನೋಡ್ತಿರ್ಬೋದು ಮಕ್ಕೊಂಡವು. ಇಲ್ಲೆಲ್ಲ ಈ ಕಡೆ ಅದ ನೋಡ್ರಿ, ದೊಡ್ಡದ ನೋಡ್ರಿ. ಅಂದ್ರ ಒಂದ್ ಐದರಿಂದ ಆರ್ ತಿಂಗಳ, ಹೆಚ್ಚು ಕಮ್ಮಿ ಎರಡು ತಿಂಗಳ ಮರಿ ಅದ ನೋಡ್ರಿ. ಮಾಲಕ್ರ ಯಾರು ನಿಮ್ಮ ಅನ್ರಿ?
ಹಾಂ ರೀ.
ಹಾ, ಎಷ್ಟ್ ತಿಂಗಳದ ಮರಿ?
ಒಂದು ನಾಲ್ಕೈದು ತಿಂಗಳು.
ಅದ ಒಂದ್ ಐದರಿಂದ ಹೆಚ್ಚು ಕಮ್ಮಿ ಅದಾವು. ಹಾ, ಹೆಚ್ಚು ಕಮ್ಮಿ ಅದಾವ ಅಂತಾರ ನೋಡ್ರಿ ಮಾಲಕ್ರ. ಏನ್ ಹೇಳ್ತೀರಿ ವ್ಯಾಪಾರಕ್ಕ?
ಇವಕ್ಕೆ ಹದಿನೈದು ಸಾವಿರ ಹೇಳಿವ್ರಿ.
ಹದಿನೈದು ಸಾವಿರ. ಮಾಲಕ್ರು ಕೇಳಾಕತ್ತಿದ್ದಂಗ ಇದ್ರಿ, ಕೇಳಿದ್ರನ್ರಿ?
ಅವ್ರು ಹನ್ನೆರಡುವರೆ ಅಂತಾರೆ.
ಹನ್ನೆರಡುವರೆ ತನಕ ಕೇಳಿದ್ರನ್ರಿ? ಮತ್ ನೀವು ಫೈನಲ್ ಏನಾದ್ರಿ ಏನ್ ಹೇಳಿದ್ರಿ?
ನಾವು ಲಾಸ್ಟ್ ಹದಿನಾಲ್ಕು ಕೇಳಿವಿ.
ಹದ್ನಾಲ್ಕು ಹೇಳಿದ್ರೇನ್ರಿ? ಹ್ಮ್, ಹದ್ನಾಲ್ಕು ಅಂತ ನೋಡ್ರಿ. ಅವ್ರಿಗೆ ಅವ್ರಿಗೆ ಸ್ವಲ್ಪ ದೂರ ಐತಿ. ಆ ಒಟ್ಟ ಫೈನಲ್ ಮತ್ತೆ ಏನ್ ರೇಟ್? ಹದ್ನಾಲ್ಕು ಬಂದ್ರೆ ಕೊಡ್ರು ನೋಡ್ರಿ. ಹೆಚ್ಚು ಕಮ್ಮಿ ಮಾಡಿ ಮುಗಿಸ್ಬೇಕಿಲ್ರಿ.
ಅವ್ರು ಏರಿ ಅವ್ರಿಗೆ ಕೇಳ್ಬೇಕಲ್ಲ ನಾವು ಅಂದಂಗೆ.
ಹಾ, ಒಟ್ ಇನ್ನೂ ಪೆಂಡಿಂಗ್ನಾಗ ಐತಿ, ಇನ್ನೂ ಪೆಂಡಿಂಗ್ನಾಗ ಐತಿ ಅಂತ ನೋಡ್ರಿ.
ಹಾಂ,
ಎಷ್ಟ್ ಅದಾವ್ರಿ ಮರಿ?
ಆರ್ದವ.
ಆರ್ ಮರಿ. ಯಾವ್ರದ್ದೆ ನೀವು?
ಹೆರ್ಕಲ್ ಹೆರ್ಕಲ್ ಬೀಳಗಿ ತಾಲೂಕು.
ಎರ್ ಎರ್ಕಲ್ದೇನ್ರಿ?
ಎರಕಲದ್ ಮರಿ ಅಂತ ನೋಡ್ರಿ ಇವು. ಆ, ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ ಮಲಕ್ರಿ.
ನಂಬರ್ ಹೇಳಿ.
ಯಾರ್ದ್ರಿ ಒಬ್ರದ್ದು ಹೇಳ್ರಿ. Double eight six seven zero double eight two three seven ನೋಡ್ರಿ ಸರ್. ಹಂಗೆ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಫಾರ್ಮಿಗೆ ಗಿರ್ಮಿಗೆ ಯೂಸ್ ಆಗುವಂತ ಮರಿ ಅದ ನೋಡ್ರಿ. ಒಳ್ಳೆ ಲೈವ್ ವೇಟ್ ಅದಾವು. ಆ, ತೊಳಕ್ ಅಡ್ಡಿ ಇಲ್ರಿ. ತ್ರೀ ಟು ಫೋರ್ ಮಂತ್ಸ್ ಮರಿಗಳದ ನೋಡ್ರಿ, ನೋಡ್ತಿರ್ಬೋದು.
ಏನ್ ಹೇಳಿ ಅದಕ್ಕ?
ಈ ಕಡೆ ಎಲ್ಲ ಅದ ನೋಡ್ರಿ. ಬರ್ರಿ, ಲಾಟಕ್ ಲಾಟ ಕೇಳೋಣ ಬರ್ರಿ. ಆ ಕಡೆ ಏನೋ ವ್ಯಾಪಾರ ಆಗದ್ದಂಗ ಐತಿ. ಈ ಕಡೆ ಎಲ್ಲ ಅದ ನೋಡ್ರಿ ಇಲ್ಲೆಲ್ಲ.
ಯಾರ್ ತೂಕ ಜಾಸ್ತಿ ಐತ್ ನೋಡಲ್ಲ. ನೋಡ್ ಬೇಕಾರ, ನೀನ್ ಬೇಕಾರ ನಾನು ಮರಿಕತೆ ಹಿರಿಯದ ಬೇಕಾರ.
ಮಾಲಕರ, ಹೆಂಗ ಹೇಳ್ತೀರಿ ನೀವು ವ್ಯಾಪಾರ?
ಹದಿನಾಲ್ಕು ಹೆಂಗ್ ಹೇಳ್ತೀರಿ?
ಹದಿನಾಲ್ಕೂವರೆ ಹಂಗ, ನಾಲ್ಕಕ್ ನಾಲ್ಕು. ಆ ವ್ಯಾಪಾರ ನಡ್ದತ್ತೇನ್ರಿ? ಎಷ್ಟು ತನಕ ಕೇಳ್ತಾ ಇದ್ರ?
ನೂರ್ಕಮ್ ಹನ್ನೆರಡು ಸಾವಿರ ಹೋಗ್ತಾರೆ.
ನೂರ್ ಕಮ್ ಹನ್ನೆರಡು ಸಾವಿರ ತನಕ ನಡ್ದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರನ?
ಇದೆಲ್ಲ ಹನ್ನೆರಡು.
ಹನ್ನೆರಡುವರಿ ನೋಡೋಸ್ರಿ. ಫೈನಲ್ ಹನ್ನೆರಡುವರಿ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡೋಸ್ರಿ. ಈ ಕಡೆ ಎಲ್ಲ ಲಾಟಕ್ ಲಾಟ ಅದ ನೋಡ್ತಿರ್ಬೋದು. ಇಲ್ಲೆಲ್ಲ ಅದ ನೋಡ್ರಿ, ನಿಮಗ ತಿಳಿಸ್ಕೊಡ್ತೀನಿ ಬರ್ರಿ. ಇಲ್ಲಿ ಅದ ನೋಡ್ರಿ ಮರಿ. ಇವು ಹೈಟ್ ಲೆಂತ್ ಚೆನ್ನಾಗದ ನೋಡ್ರಿ. ಇವು ಫಾರ್ಮಿಗೆಲ್ಲ ಯೂಸ್ ಮಾಡುವಂತ ಮರಿ. ಸಾವ್ಕಾರ ನಮಸ್ಕಾರ. ಎಷ್ಟದ ಮರಿ?
ಇಪ್ಪತ್ತೇಳು.
ಇಪ್ಪತ್ತೇಳು. ಹೆಂಗ ಹೇಳತ್ತೀರಿ ಅಪಾರ? ಹದಿಮೂರುವರೆ ಹಂಗ ನೋಡ್ರಿ. ಹದಿಮೂರುವರೆ ಹಂಗ ಹೇಳತ್ತಾರ ನೋಡ್ರಿ. ಎಷ್ಟೆಷ್ಟು ತಿಂಗಳದ ಮರಿ?
ಎರಡು ಎರಡೂವರೆ ತಿಂಗಳು.
ಹೆಚ್ಚು ಕಮ್ಮಿ ಎರಡರಿಂದ ನಾಲ್ಕು ತಿಂಗಳ ತನ ಅದಾವು ನೋಡ್ರಿ. ಟೂ ಫೋರ್ ಮಂತ್ಸ್ ಮರಿ ನೋಡ್ರಿ ಇವು. ಆ, ಯಾರ ಕೇಳತ್ತಾರ ವ್ಯಾಪಾರ?
ಹಾ, ಕೇಳ್ತಾರೆ.
ಎಷ್ಟ್ರ ಮಟ್ಟ ನಡ್ದೈತಿ?
ಹತ್ತುವರೆ ತನ ನಡೆದ.
ಹತ್ತುವರೆ ಮಟ್ಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಹನ್ನೊಂದು.
ಹನ್ನೊಂದು ಸಾವಿರ ನೋಡ್ರಿ. ಹನ್ನೊಂದು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಲಾಟಕ್ ಲಾಟ ಲಾಟಕ್ ಲಾಟ ಹನ್ನೊಂದು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗದ ನೋಡೋ ಸರ್, ತೋಳ ಕಡ್ಡಿಲಿ ಇವು. ಈ ಕಡೆ ಇಲ್ಲಿ ಒಂದಿಷ್ಟು ಅದ ನೋಡ್ರಿ. ಮಾಲಕರ, ಹೆಂಗ ಹೇಳತ್ತೀರಿ ವ್ಯಾಪಾರ?
ಇವ್ರು ಹನ್ನೊಂದುವರೆ ಹಂಗೆ ಹೇಳ್ತೀವಿ ನೋಡ್ರಿ.
ಹನ್ನೊಂದುವರೆ ಹಂಗ. ಯಾರ ಕೇಳತ್ತಾರೇನ್ರಿ?
ಹಾ, ಕೇಳ್ತಾರ ಅಣ್ಣ.
ಎಷ್ಟು ತನ ನಡ್ದೈತ್ರಿ?
ಒಂಬತ್ತು ಸಾವಿರ ಹಂಗ, ಒಂಬತ್ತು ಸಾವಿರದ ಎರಡ್ನೂರ ಹಂಗ ಕೇಳ್ತಾರ.
ಒಂಬತ್ ಸಾವಿರದ ಎರಡ್ನೂರ ತನ ನಡ್ದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಒಂಬತ್ತುವರೆ ಹಂಗ ಬಂದ್ರೆ ಕೊಟ್ಬಿಡ್ತೀವಿ.
ಒಂಬತ್ತುವರೆ ಹಂಗ ನೋಡ್ರಿ ಸರ್, ಒಂಬತ್ತುವರೆ ಬಂದ್ರ ಕೊಡ್ತಾರಂತ ನೋಡ್ರಿ ಇವು ಮರಿ. ಆ ಹೆಂಗೈತ್ರಿ ಇವತ್ತಿನ ವ್ಯಾಪಾರ?
ವ್ಯಾಪಾರ ಡಲ್ ಐತಿ.
ಡಲ್ ಐತಿ. ಆ ವ್ಯಾಪಾರ ಡಲ್ ಐತಿ ಅಂತಾರ ನೋಡ್ರಿ ಮಾಲಕರು. ಎಳಗ ಮರಿ ವ್ಯಾಪಾರ ಡಲ್ ಐತಿ ಅಂತಾರ ನೋಡ್ರಿ. ಈ ಕಡೆ ಎಲ್ಲ ಅದಾವು, ವಾಪಸ್ ಈ ಕಡೆ ಎಲ್ಲ ಅದ ನೋಡ್ರಿ. ಇವೊಂದ್ ಎರಡ್ ಅದ ನೋಡ್ರಿ. ಈ ಕಡೆ ಎಲ್ಲ ದೊಡ್ಡ ಲಾಟ್ ಐತಿ ನೋಡ್ರಿ.
ಏನ ಅದು ನೀವು ಮುಗ್ದು ಹೆಂಗ್ ಮುಗ್ದ್ರಿ? ಹನ್ನೆರಡರಂಗ ನೋಡೋಸ್ರಿ ಇವು. ಹನ್ನೆರಡು ಸಾವಿರ ರೂಪಾಯಿ ಒಂದ್ ಮುಗ್ದಾವಂತ ನೋಡ್ರಿ. ಎಲ್ಲ ಐಟಲ್ ಅಂತ ಚೆನ್ನಾಗದ ನೋಡ್ರಿ. ಯಾವ್ರ ಮಲಕ್ರ? ಯಾವ್ರ? ಬಿರ್ಕಬ್ಬಿ. ಬಿರ್ಕಬ್ಬಿರಿಗೆ ಆಗ್ಯಾವಂತ ನೋಡ್ರಿ. ಈ ಕಡೆನೂ ಅದ ನೋಡ್ರಿ ಇವು. ಐಟಲ್ ಅಂತ ಚೆನ್ನಾಗದ ನೋಡ್ರಿ. ಅಜ್ಜಾರು ಫೋನ್ ಮಾತಾಡತ್ತಾರ, ಎಲ್ಲ ತಿಳಿಸ್ಕೊಡ್ತಿದ್ ನಿಮ್ಗ. ನೋಡ್ತಿರೋದು ಒಂದೊಂದ್ ಮರಿ ಮಾರ್ಯಾವ, ಒಂದೊಂದ್ ಮರಿ ಉಳ್ಕೊಂಡಾರ ನೋಡ್ರಿ. ಇವು ಚೆನ್ನಾಗದ ನೋಡ್ರಿ. ವ್ಯಾಪಾರ ನಡೆದತ್ ನೋಡ್ರಿ.
ಸುಮ್ಮ ಎತ್ತಾರ ಯಾಕೆ? ನಾವು ಗಾಂವ್ ಕೇಳಂಗಿಲ್ಲ. ಹ್ಞೂ ಅಂದ್ರೆ ಹನ್ನೊಂದುವರೆ.
ಹೆಂಗ್ ಕೇಳಿದ್ರಿ ಮಾಲಕ್ರ? ಒಂಬತ್ತರಂಗ ನೋಡೋಸ್ರ, ಒಂಬತ್ತರಂಗ ಕೇಳಿದ್ರಂತ ನೋಡ್ರಿ ಇವನ್ನ. ಮತ್ ನೀವೇನ್ ಹೇಳಿದ್ರಲ್ಲ ಫೈನಲ್?
ಹನ್ನೊಂದುವರೆ ಹಂಗಾರ ಹೋಯ್ತು.
ಹನ್ನೊಂದುವರೆ ಹಂಗ. ದೂರ ಐತಿ ವ್ಯಾಪಾರ. ಹಾ ನೋಡ್ರಿ, ಅವ್ರು ಒಂಬತ್ತರ ತನಕ ಕೇಳ್ಯಾರ್ರಿ, ಇವ್ರು ಹನ್ನೊಂದುವರೆ ಹೇಳ್ಯಾರಂತ ನೋಡ್ರಿ.
ಇಲ್ಲ, ಅವನ
ಮಾಲಕ್ರ, ಹೆಂಗೈತಿ ವ್ಯಾಪಾರ ಇವತ್ತ? ಇವತ್ತಿನ ವ್ಯಾಪಾರ ಹೆಂಗೈತಿ?
ಇವತ್ತೇನಿಲ್ಲ, ಎಲ್ಲ ಮುಕ್ಕೊಂಡ್ಬಿಡೋದು ಗಪ್.
ಮಕ್ಕೊಂದೈತಿ, ಡಲ್ ಐತಿ, ಡಲ್ ಐತಿ ಅಂತಾರ ನೋಡ್ರಿ.
ತೆಪ್ಪಿಗೆ ಇವತ್ತು ತೆಪ್ಪಿಗೆ ಹಾಕಿ ಬಿಟ್ರೆ ಇವತ್ತು ಏನ್?
ಫಾರ್ಮ್ನರ್ ಬಂದ್ ತೊಗೊಂಡ್ ಹೋಗಕ್ ಅಡ್ಡಿ ಇಲ್ಲಲ್ಲ ಈಗ?
ಇವೇ ಬಾರಿ ಇವತ್ತು ಅವ್ರ ಹೆಂಗತ್ರ ಹಂಗ ಕೊಡ್ತಾರೆ ಇವತ್ತು.
ಹೌದಲ್ರಿ, ಹೆಂಗ ಅಂತಾರ ಹಂಗ ಕೊಡ್ತೀನಿ ಅಂತಾರ ನೋಡ್ರಿ ಮಾಲಕ್.
ಒಂದ್
ಬಟ್ ರೇಟ್ ಕಮ್ಮಿ ಐತಿ, ರೇಟ್ ಕಮ್ಮಿ ಐತಿ ಅಂತಾರ ನೋಡ್ರಿ. ನೋಡ್ತಿರೋದು ಇಲ್ಲೆಲ್ಲ ಮಕ್ಕೊಂದ್ ಬಿಟ್ರ ನೋಡ್ರಿ ಮರಿ. ಏನ್ ಮಾಡಕ್ಕಾಗಲ್ಲ. ಮತ್ತೆ ವ್ಯಾಪಾರ ಒಮ್ಮೊಮ್ಮೆ ಜೋರ್ ಇರ್ತೈತಿ, ಒಮ್ಮೊಮ್ಮೆ ಡಲ್ ಇರ್ತೈತಿ. ಮಾಲಕ್ರ ಹೆಂಗ ಹೇಳ್ತೀರಣ್ಣ? ಹತ್ತುವರೆ ಹಂಗ. ಆ ಎಷ್ಟ್ ಎಷ್ಟೆಷ್ಟು ತಿಂಗಳ ರೀ? ಎಷ್ಟೆಷ್ಟು ತಿಂಗಳ ಇರ್ತದ ಮರಿ?
ಮೂರು ಆರು ತಿಂಗಳು.
ಆರ್ ತಿಂಗಳ ಇಲ್ಲೇನಾ? ಒಂದ್ ಮೂರಿಂದ ನಾಲ್ಕ್ ನಾಲ್ಕು ತಿಂಗಳ ಕರೆಕ್ಟ್ ಅಲ್ಲ? ಮೂರಿಂದ ನಾಲ್ಕ್ ನಾಲ್ಕು ತಿಂಗಳು ಮರಿ ನೋಡ್ರಿ. ಆ ನಡ್ದಾವನ್ರಿ ವ್ಯಾಪಾರ?
ನಡ್ದಾವ್ರಿ.
ಎಷ್ಟು ತನಕ ಕೇಳ್ತದ?
ಎಂಟೂವರೆ ತನಕ ಬಿಡಾತ್ರಿ.
ಎಂಟೂವರೆ ತನಕ ಬಿಡ ಹತ್ತಾರ. ಮತ್ ಫೈನಲ್ ಏನ್ ಬಂದ್ರೆ ಕೊಡ್ತೀರಿ?
ಫೈನಲ್ ಒಂಬತ್ತುವರೆ ಹಿಂಗೆ ಬಂದ್ರೆ ಬಿಡಿ.
ಒಂಬತ್ತುವರೆ ನೋಡ್ರಿ, ಫೈನಲ್ ಒಂಬತ್ತುವರೆ ಬಂದ್ರೆ ಕೊಡ್ತಾರಂತ ನೋಡ್ರಿ. ತೊಳಕ್ ಅಡ್ಡಿ ಇಲ್ಲ, ಮರಿ ಚೆನ್ನಾಗದ ನೋಡ್ರಿ. ನೋಡ್ರಿ, ಇದು ಇವತ್ತಿನ ಎಳಗ ಮರಿ ಆ, ವ್ಯಾಪಾರ ನೋಡ್ರಿ. ಯಾಕೆ ಸ್ವಲ್ಪ ವ್ಯಾಪಾರ ಎಲ್ಲ ಡಲ್ ಐತಿ, ಎಲ್ಲಾ ಮರಿ ಮಾಲಕರ ಆ, ಸಪ್ ಸಪ್ ಅದಾರ. ಹಂಗಾಗಿ ಇವತ್ ನನ್ನ ಕೈಯಾಗ ಇಷ್ಟ ಆಗೈತಿ, ಇಷ್ಟ ತಿಳಿಸ್ಕೊಡತ್ತೀನಿ ನೋಡ್ರಿ. ಏನಾರು ನೋಡ್ತಿರೋದು ಮಾರ್ಕೆಟ್ ಫುಲ್ ರಶ್ ಐತಿ ನೋಡ್ರಿ. ಫುಲ್ ಅಂದ್ರೆ ಫುಲ್ ರಶ್ ಐತಿ, ನೋಡ್ತಿರ್ಬೋದು ನೀವು.
ಹದಿನಾರು ಹದಿನೇಳು ಸಾವಿರ ಕೇಳಾಕ್ತಾರ ನೀನ್ ಕೇಳಿ.
ಕಾಲ್ ಇಡಕ್ ಜಾಗ ಇಲ್ರಿ, ವಿಡಿಯೋ ಮಾಡಕ್ ಜಾಗ ಇಲ್ಲ, ಅಷ್ಟು ಒಂದ ಫುಲ್ ರಶ್ ಐತಿ. ಏನ ಜೀರೋ ಅಲ್ಲ ಇದು? ಏನ್ ಹೇಳತ್ತೀರಿ ವ್ಯಾಪಾರ ಇದಕ್ಕ?
ಮೂವತ್ತೆಂಟು ಸಾವಿರ.
ಮೂವತ್ತೆಂಟು ಸಾವಿರ. ಹ್ಮ್ ಯಾರ ಕೇಳತ್ತಾರನ್ರಿ ಮಾಲಕ್ರ? ಇಷ್ಟು ತನಕ ಕೇಳ್ತದ್ರ? ಇಪ್ಪತ್ತಾರು ತನಕ ಕೇಳ್ತಾ ಇದಾರ. ಮತ್ತ ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತಾರು.
ಮೂವತ್ತು ಸಾವಿರ ನೋಡೋದು ಸ್ತ್ರೀ ಮರಿ ಮೂವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ನೋಡ್ತಿರ್ಬೋದು, ಸಣ್ಣ ದೊಡ್ಡ ಎಲ್ಲ ಫುಲ್ ಬಂದ ನೋಡ್ರಿ ಮಾರ್ಕೆಟ್. ಫುಲ್ ರಶ್ ಐತಿ. ಯಾವ ತರ ಅಂತೀರ ಆ ತರ ಹಲ್ಲಿನ ಮರಿ ಬಂದವ್ರಿ.
ಇಷ್ಟು ಮರಿ ಬಂದ್ರೆ ಮತ್ತೆ ರೇಟ್ ಕಮ್ಮಿನ ಹಾಕೋಣ ನೋಡ್ರಿ ಪ್ರಕಾರ. ಇಲ್ಲೆಲ್ಲ ಎಳಗ ಹಿಡ್ಕೊಂಡ್ ನಿಂತಾರ ಅಣ್ಣ. ನೋಡ್ತಿರ್ಬೋದಣ್ಣ, ಎಲ್ಲ ಬಿಗ್ ಸೈಜ್ ಬಿಗ್ ಸೈಜ್ ಮರಿಗಳು ಬಂದಾವ ನೋಡ್ರಿ ಇವತ್ತು ಮಾರ್ಕೆಟ್ಗೆ. ವಾಪಸ್ ಇಲ್ಲೊಂದ್ ಐತ್ ನೋಡ್ರಿ ಅಣ್ಣ. ಈ ಮರಿ ನೋಡ್ರಿ ಹೆಂಗೈತ್ ನೋಡ್ರಿ ಇದು. ಬಾರಿ ಲೆಂತ್ ಐತಿ, ಹೈಟ್ ಐತಿ ಅಣ್ಣ. ಎಷ್ಟಲ್ಲ ಇದು?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟು ತಿಂಗಳ ಐತಣ್ಣ?
ಒಂದ್ ಮೂರ್ ತಿಂಗಳ ಆತ್ ನೋಡ್ರಿ.
ಮೂರ್ ತಿಂಗಳ ಐತಿ ಏನ? ಏನ್ ಹೇಳತ್ತೀರಿ ವ್ಯಾಪಾರ?
ಇದಕ್ಕೆ ಅರವತ್ತೈದೇನ.
ಅರವತ್ತೈದು ಅರವತ್ತೈದು ಸಾವಿರ ವ್ಯಾಪಾರ ಹೇಳತ್ತ ನೋಡ್ರಿ. ಬಿಗ್ ಸೈಜ್ ಐತಿ ಇದು, ಹಂಗ ರೇಟ್ ಸ್ವಲ್ಪ ಇದಾಗತ್ತಣ್ಣ. ಆ ಯಾರ ಕೇಳತ್ತಾರನ್ರಿ?
ಹಾ, ಕೇಳತ್ತಾರೇನ.
ಎಷ್ಟು ತನ ನಡತ್ತಣ್ಣ?
ನಲ್ವತ್ತರ ಮಟ ಕೇಳತ್ತಾರ.
ನಾನು ನಲ್ವತ್ತರ ಮಟ ನಡತೈತಿ.
ನಲ್ವತ್ತು. ಹ್ಮ್ ಹ್ಮ್
ಆಟದ ಮರಿ ಏನ? ಆ ಕಣಗಿನಾಗೇನ
ಹಣ ಆಗಿಲ್ಲ ಮನೆ ಅಂತ.
ಮನೆಂದ ಏನ? ಎಲ್ಲಿ ಹಾಕಿಲ್ಲ, ಎಲ್ಲಿ ಹಾಕಿಲ್ಲ ಅಂತಾರ ನೋಡ್ರಿ. ಯಾವ್ದೇನಿದೆ?
ಇದು ಚಿಮ್ಮಲಿಗೆನ.
ಚಿಮ್ಮಲಿಗಿದ. ಫೈನಲ್ ಏನಾದ್ರು ಕೊಡ್ತೀರಣ್ಣ?
ಫೈನಲ್ ನಲ್ವತ್ತೆರಡು ನಲ್ವತ್ಮೂರು ಬಂದು.
ನಲವತ್ತೆರಡು ಅಥವಾ ನಲವತ್ಮೂರು ಸಾವಿರ ಬಂದ್ರೆ ಕೊಡ್ತೀರಿ ನೋಡೋ ಸರ್. ನಲವತ್ತೆರಡು ಅಥವಾ ನಲವತ್ಮೂರು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಆ ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ ಹೇಳ್ರಿ. ಅದಕ್ಕೇನ nine one zero eight four one five six four six four seven last four seven ಅಂತ ನೋಡ್ರಿ.
Nine one zero eight four one five six four seven tractor ನಗ ಅದ್ರೊಳಗ ಅಲ್ಲ.
ವಿಡಿಯೋ ಮಾಡಕತ್ರ ನಗತೀವಿ ಹೋಗ್ಲಿ, ನಾಚಾಡ್ತಾನ ನೋಡ್ರಿ ಅವ. ಹೋಗ್ಲಿ ನಾಚಾಡ್ತ ನಾವು. ಅಣ್ಣ ಎಷ್ಟಲ್ಲ ಇದು? ನಾಲ್ಕಲ್ಲ ಏನ? ಆ ನಾಲ್ಕಲ್ ಮರಿ ಅಂತ ನೋಡ್ರಿ. ಬಿಳಿಕಲ್ ಐತಿ, ಬಿಗ್ ಸೈಜ್ ಐತಿ ನೋಡ್ರಿ. ಆ ಏನ್ ಹೇಳ್ತೀರಿ ನೀವು ವ್ಯಾಪಾರ? ಎಪ್ಪತ್ತು ಸಾವಿರ ನೋಡು ಸರ್, ಎಪ್ಪತ್ತು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕ್ರು. ಆಟದ ಮರಿ ಏನ? ಕಣಗಿನಾಗೇನ? ಎರಡಲ್ಲಾಗ ನಾನು ಎರಡಲ್ಲಿ ನಾಲ್ಕು ಕಣ ನೋಡು ಸರ್, ಎರಡಲ್ಲಿ ನಾಲ್ಕು ಕಣ ಆಗೈತೆ ಅಂತ ನೋಡ್ರಿ. ಆ, ಈಗ ನಾಲ್ಕಲ್ಲಿ ಎಲ್ಲಿ ಹಾಕಿಲ್ಲ, ಎಲ್ಲಿ ಹಾಕಿಲ್ಲ ಅಂತ ನೋಡ್ರಿ ಮಾಲಕ್ರು. ಯಾವ್ದೇನಿದೆ? ಕುಂದರ್ಗಿ. ಕುಂದರ್ಗಿದ ಅಂತ ನೋಡ್ರಿ. ಏನ್ ವ್ಯಾಪಾರ ಎಪ್ಪತ್ತು ಹೇಳ್ತೀನಿ ಅಂದ್ರ ಆ ನಡತೇನ್ರಿ ವ್ಯಾಪಾರ? ಎಷ್ಟೋ ತನಕ ಕೇಳ್ತಾ ಇದಾರ? ಅರವತ್ತರ ತನಕ ಕೇಳತ್ತಾರ ನೋಡು ಸರ್. ಎರಡು ಕಮ್ ಅರವತ್ತರ ತನಕ ಕೇಳತ್ತಾರ ಅಂತ ನೋಡ್ರಿ. ಆ ಮತ್ತ ಫೈನಲ್ ನೀವೇನ್ ಹೇಳಿದ್ರಿ? ಅರವತ್ತೈದು ಬಂದ್ರ ನೋಡು ಸರ್, ಅರವತ್ತೈದು ಬಂದ್ರ ಕೊಡ್ತೀನಿ ಅಂದ್ರ ಅಂತ ನೋಡ್ರಿ. ಯಾಕಂದ್ರ ನಾಲ್ಕಲ್ಲ ಬಿಗ್ ಸೈಜ್ ಐತೆ ಹಂಗಾಗಿ. ಆ, ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ. Seven six one nine five six nine two
ಎಲ್ಲಿ ಒಂದವ?
double zero ನೋಡ್ರಿ ಸರ್. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಆಟದ ಮರಿ ನೋಡ್ರಿ ಅದು.
ಹಾ, ಈಗ ಹೋಗ್ಯಾನ ಹೋಗ್ಯಾನ. ನಾವಾರು ಇಪ್ಪತ್ತೊಂದುವರೆ ಹೋಗುದು.
ನೋಡ್ರಿ, ಹೋದ್ ಮಾರ್ಕೆಟ್ ವಿಡಿಯೋ ಮಾಡಿದ್ದೆ, ಫುಲ್ ಮರಿ ಬಂದಿದ್ದು. ಅದೇ ತರ ಈ ಮಾರ್ಕೆಟ್ ನಾ ಬರಲ್ಲ ಅನ್ಕೊಂಡಿದ್ದೆ, ಫುಲ್ ಮರಿ ಬಂದ ನೋಡ್ರಿ. ಯಾವ ಯಾವ ಸೈಜ್ ಮರಿ ಅದ ನೋಡ್ರಿ, ನೋಡ್ತಿರ್ಬೋದ್ಗ. ಇಲ್ಲೊಂದ್ ಎರಡು ಅದ ನೋಡ್ರಿ, ಅನ್ನ ಹಿಡ್ಕೊಂಡ್ ನಿಂತಾರ. ಎರಡು ಇವು ಚೆನ್ನಾಗದ ನೋಡ್ರಿ. ಆ, ಮಲಕ್ರಿ ಇದು ಎಷ್ಟಲ್ರಿ? ಆರಲ್ಲಿ ಇದ್ರಿ.
ಇದು ಎಷ್ಟಲ್ಲ?
ಆರಲ್ಲ.
ಆರಲ್ಲ. ಇದಣ್ಣ?
ನಾಲ್ಕಲ್ಲ.
ನಾಲ್ಕಲ್ಲ. ಎರಡು ನಿಮ್ಮ ಅಣ್ಣ. ಇವು ಕಣದ ಮರಿ ಏನ?
ಹಾ, ಕಣದ್.
ಅದ್ ಅದ್ರದ್ದು ಒಂದ್ ಸ್ವಲ್ಪ ಮಾಹಿತಿ ಹೇಳ್ರಿ. ನೇಸಾಗ್ಯಾವ ಅದ್ರ ಕಣ?
ಅದ್ರ ನಾಲ್ಕಲ್ಲೇ ಒಂದ್ ಎಂಟು ಕಣಾಗ ನೋಡಿ.
ನಾಲ್ಕಲ್ಲಾಗ ಎಂಟು ಕಣ ನೋಡ ಸರ್, ನಾಲ್ಕಲ್ಲಾಗ ಎಂಟು ಕಣ ಆದಂತ ಮರಿ ಐತಿ ನೋಡ್ರಿ.
ಹಾಂ.
ಇದಣ್ಣ?
ಇದು ಈಗ ಹಾಲಲ್ಯಾಗ ಒಂದು ಹದಿಮೂರು ಕಣ ಆಗೈತನ.
ಹಾಲಲ್ಲಾಗ ಹದ್ಮೂರು ಕಣ.
ಹಾಂ.
ಆ, ಈಗ
ಎರಡಲ್ಯಾಗ ಒಂದು ಐದಾರು ಕಣ ಆಗೈತನ.
ಹಾನ.
ಹಲ್ಲು ಹೋಗಿತ್ ಲಘು.
ಹೌದೇನ?
ಹಾಂ.
ಈಗ ನಾಲ್ಕಲ್ಲ ಐತಲ್ಲ, ಈಗ ನಾಲ್ಕಲ್ಲ ಐತಿ ಅಂತ ನೋಡಿ.
ಹಾಂ.
ಇದು ನಾಲ್ಕಲ್ಲಿ, ಇದು ಆರಲ್ಲಿ ಐತಿ ನೋಡ್ರಿ. ಏನ್ ಹೇಳ್ತೀರಿ ನೀವು ವ್ಯಾಪಾರ? ಎಪ್ಪತ್ತು ಸಾವಿರ. ಎಪ್ಪತ್ತು ಸಾವಿರ ಹೇಳತ್ತ ನೋಡ್ರಿ. ಇದಣ್ಣ, ಇದೇನ್ ಹೇಳ್ತೀರಿ ವ್ಯಾಪಾರ?
ಅರವತ್ತು ಸಾವಿರ.
ಅರವತ್ತು ಸಾವಿರ. ಆ ನಡತೇನ್ರಿ ಇದು? ಎಷ್ಟು ತನಕ ಕೇಳ್ತಾ ಇದಾರೆ?
ಒಂದು ಐವತ್ತರ ಮಟ್ಟ ಕೇಳ್ಯಾರ.
ಐವತ್ತರ ಮಟ್ಟ ಕೇಳ್ತಾ ಇದಾರ. ಮತ್ ಫೈನಲ್ ನೀವೇನ್ ಬಂದ್ರ ಕೊಡ್ರಿ?
ನಾವು ಒಂದು ಐವತ್ತೆಂಟು ಬಂದ್ರೆ ಕೊಡ್ಬೇಕು.
ಐವತ್ತೆಂಟು. ಹ್ಮ್ ಇದು ಅಣ್ಣ, ಇದು ಎಷ್ಟು ತನಕ ನಡತ್ತೆ? ಅರವತ್ತರ ತನಕ ನಡತ್ತೆ. ಮತ್ತೆ ಇದು ಫೈನಲ್ ಏನಾದ್ರು ಕೊಡ್ತೀರಿ? ಫೈನಲ್ ಏನಾದ್ರು ಕೊಡ್ತೀರಿ? ಅರವತ್ತೈದು ನೋಡ್ರಿ, ಇದು ಅರವತ್ತೈದು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಎರಡು ಒಂದೇ ಬರ್ತದೆ ಏನ್ ಮರಿ?
ಹಾಂ, ಎರಡು.
ಎರಡು ಒಂದೇ ಬರ್ತಂತೆ. ಯಾವ್ರನ್ನ?
ಮುಚ್ಕೊಂಡಿನ.
ಮುಚ್ಕಂಡಿ. ಮುಚ್ಕಂಡಿ ಆ, ಮರಿ ನೋಡ್ರಿ ಇವ್ ಎರಡು. ಯಾರ ಬೇಕಾದ್ರ ಅನ್ನೋ ಅನ್ನೋರು ಕಾಂಟ್ಯಾಕ್ಟ್ ಮಾಡುದು. ನಿಮ್ ನಂಬರ್ ಹೇಳ್ರಿ, ಯಾರ್ದಾರ ಒಬ್ರದ್ದು ಹೇಳ್ರಿ, ಯಾರ್ದ ಒಬ್ರದ್ದು ಹೇಳ್ರಿ, ಬೇಕಾದ್ರೆ ಕೇಳ್ತಾರ.
ಡಬಲ್ ಎಂಟನ.
ಡಬಲ್ ಎಂಟು.
ಅರವತ್ತೇಳು.
ಆ, ಅರವತ್ತೇಳು.
ಅರವತ್ತು.
ಅರವತ್ತು.
ಇಪ್ಪತ್ತಾರು.
ಇಪ್ಪತ್ತಾರು.
ನಲ್ವತ್ತೊಂದು.
ನಲವತ್ತೊಂದು. ನೋಡಿದ್ರೆ ಎರಡು ಆಟದ ಮರಿಗಳು ಅದ ನೋಡ್ರಿ. ಯಾರ ಬೇಕಾದ್ರೆ ಅವ್ರ ಅಣ್ಣವ್ರ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಮ ಹೆಸರನ್ನ?
ಮಲ್ಲು.
ಮಲ್ಲು. ಮಲ್ಲು ಅಂತ ನೋಡ್ರಿ, ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡ್ತಿರೋದು ಎಲ್ಲ ಕಣ ಕಣ ಹಾಗೆ ಅಂತಾನೆ ಮರಿ ಬರತ್ತ ನೋಡ್ರಿ. ಎಲ್ಲ ಕಣದ ಮರಿನ ಅದ ನೋಡ್ರಿ. ಇಲ್ಲೊಂದು ವ್ಯಾಪಾರ ನಡತ್ ನೋಡ್ರಿ. ಬರ್ರಿ ಆ ಕಡೆ ಅದ ಹಿಂದ್ಗಡೆ ನೋಡ್ ಬರ್ರಿ, ಇದು ಚೆನ್ನಾಗ್ ಕಾಣತೈತಿ. ಸಾವ್ಕಾರ, ಎಷ್ಟಲ್ಲ ಇದು? ನಾಲ್ಕಲ್ಲಿ. ಆಟದ ಮರಿನಾ? ಕಣ ಏನಾಗೈತಿ? ಈ ಸಲ ಐತಿ, ನಾಲ್ಕಲ್ಲಾಗ ಐತಿ ನೋಡ್ರಿ. ನಾಲ್ಕಲ್ಲಿಗ ಮೂರನೇ ನಂಬರ್ ಆಗೈತಿ ಅಂತ ನೋಡ್ರಿ. ಆ, ಏನ್ ಹೇಳತ್ತೀರಿ ವ್ಯಾಪಾರ? ಐವತ್ತು ಐವತ್ತೆಂಟು ನೋಡ್ರಿ. ಗಿಡ್ಡ ಹಿಡ್ಕೊಂಡ್ರ ನೋಡ್ರಿ, ಐವತ್ತೆಂಟು ಹೇಳಕತ್ತಾರ. ಯಾರ ಕೇಳತ್ತಾರನ್ರಿ? ಎಷ್ಟು ಎಷ್ಟು ತನಕ ಕೇಳತ್ತಾರ? ಮೂವತ್ತೆರಡರ ತನಕ ಕೇಳತ್ತಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? ನಲವತ್ತೆಂಟು. ನೋಡ್ರ, ಇದು ನಲವತ್ತೆಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತಾರ ನೋಡ್ರಿ. ಯಾವ್ರದ್ದು ಇದು? ಮೂಲ್ಕೆರಿ, ಕುಡುಗಕೆರೆ, ಕುಡ್ನಿಕೆರೆ ಅಂತ ನೋಡ್ರಿ. ಇದು ಮರಿ ನಮ್ ಲೋಕಲ್ ಮರಿ ನೋಡ್ರಿ. ನಂಬರ್ ಹೇಳ್ತೀರನ? ಯಾರು ಬೇಕಾದ್ರೆ ಕೇಳ್ತಾರ? ಇಲ್ಲ, ನಂಬರ್ ಇಲ್ಲ. ಆ ನಂಬರ್ ಇಲ್ಲ ಅಂತ ನೋಡ್ರಿ. ಇವ್ರು ಸೌಡ್ರು ಸಣ್ಣರ್ದಾರ, ಅವ್ರ ನಂಬರ್ ಇಲ್ಲ ಅಂದ್ರ. ಇಲ್ಲೊಂದ್ ನಡದತ್ ನೋಡ್ರಿ, ಕೇಳಾಕತ್ತಿದ್ದಂಗ ಅದಾರ. ಬರ್ರಿ ಆ ಕಡೆ ಹೋಗ್ಬರ್ರಿ. ಅಲ್ಲೊಂದ್ ಮರಿ ಚೆನ್ನಾಗ್ ಕಾಣತೈತಿ. ಇದು ಬೇಡ, ಇದನ್ನೇ ಮೇಡಮ್ ತಡಿ. ಸಾವ್ಕಾರ, ಎಷ್ಟಲ್ಲ ಇದು? ಎಂಟಲ್ಲ. ಎಂಟಲ್ಲಿ ಬಂದ್ ಎಷ್ಟ್ ತಿಂಗಳ ಐತನ? ಮೂರ್ ತಿಂಗಳ. ಆಟದ ಮರಿ ಏನೇನ? ಕಣಗೇನಾಗೈತಿ?
ಅಲ್ಲಗ ಎಡಲಗ್ ಕಣಾಗೈತಿ. ಆ, ಏನ್ ಹೇಳ್ತೀರಿ ನೀವು ವ್ಯಾಪಾರ?
ಅರವತ್ತೈದು.
ಅರವತ್ ಐದ್ ಸಾವಿರ ನೋಡು ಸರ್, ಅರವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು.
ಐದು.
ಆ ನಡತೇನೆ ವ್ಯಾಪಾರ? ಎಷ್ಟು ತನಕ ಕೇಳ್ತಾ ಇದಾರ? ಮೂವತ್ತ ಎಂಟರ ತನಕ ನಡತೈತಿ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ? ನಲವತ್ತೈದು. ನೋಡು ಸರ್, ಫೈನಲ್ ನಲವತ್ತೈದು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಮರಿ. ಯಾವ್ದೇನಿದ?
ಅವಳು ಕೂಡ.
ಅವಳು ಕೂಡ ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕು ಅವಳು ಕೊಡೋದು.
ಬದಾಮ್.
ಅವಳು ಕೊಡೋದ್ ಮರಿ ಅಂತ ನೋಡ್ರಿ. ಇದು ನಮ್ಮ ಲೋಕಲ್ ಓಪನ್ ಮರಿ ಅಂತ ನೋಡ್ರಿ ಇದು.
ಒಂದು ಹತ್ತು ನಿಮಿಷ ಬರ.
ನೋಡೋ ಸರ್, ಇದು ಇವತ್ತಿನ ಮಾರ್ಕೆಟ್. ನನ್ನ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ನಿಮ್ ಮಾಹಿತಿ ತಿಳಿಸ್ಕೊಟ್ಟಿನಿ. ಇದೇ ತರ ನಿಮ್ಗ ನೆಕ್ಸ್ಟ್ ಹಾಕು ಮರಿ ವಿಡಿಯೋ ಬೇಕಂತಂದ್ರ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಷ್ಟೇ ನೆಕ್ಸ್ಟ್ ಹಾಕು ಮರಿ ಅಪ್ಡೇಟ್ ನಿಮ್ಗೆ ತಿಳಿತೈತಿ. ಆ, ಮತ್ತೆ ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.